ಅಣ್ಣ ಬರ್ರಿ, ನೀವು ಸ್ವಲ್ಪ ಬಣ್ಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗೌತಮ ಬುದ್ಧರಿಗೆ, ಕ್ರಾಂತಿಕಾರಿ ಬಸ್ ಮಹಾತ್ಮ ಗಾಂಧೀಜಿ ಅವರಿಗೆ ಮಹಾತ್ಮ ಗಾಂಧೀಜಿ ಅವರಿಗೆ.
ಜಯವಾಗಲಿ.
ನಮೋ ಗೌತಮ ಬುದ್ಧರವರಿಗೆ.
ನಮೋ ಬುದ್ಧಾಯ.
ಮಕ್ಕಳು ಅಲ್ಲಿ ಆ ಗಿಡದ ಹತ್ರ.
ಬರ್ರಿ.
ಸ್ವಲ್ಪ ಶರಣವ್ರು ಹಂಗೆ ಕವರ್ ಸ್ವಲ್ಪ ಅಣ್ಣ. ಏ ತಮ್ಮ.
ಅದು ಕ್ಯಾಂಡಲ್ ಇದೆ ಕೊಡ್ರಿ, ಎಲ್ಲರಿಗೂ ಕೊಡ್ರಿ. ಯಾರು ತೆಗ್ರಿ ಒಂದೊಂದು ಒಂದೊಂದು ತೆಗ್ರಿ.
ಸ್ವಲ್ಪ ಶರಣಪ್ಪರ ಹಂಗೆ ತಿರುಗಿ ತಿರುಗ್ರಿ, ತಿರುಗಿ ಮಾಡ್ರಿ. ಏನು ಮಾಡಿದ್ರೆ ತಿರುಗಿ ಮಾಡ್ರಿ, ಹಂಗೆ ಕಾಣ್ಲಿ, ಫೋಟೋ ಕಾಣ್ಲೆ.
ಸ್ವಲ್ಪ ಹಂಗೆ ತೇರಿ ಬಿಡ್ರಿ ಕಡೆ. ಅಣ್ಣ, ಸ್ವಲ್ಪ ಅಷ್ಟೇ ಬಿಡ್ರಿ, ಅಷ್ಟೇ.
ಸ್ವಲ್ಪ ಮಾತಾಡ್ರಪ್ಪ ಇಲ್ಲಿ, ಇಲ್ಲಿ ಮಾತಾಡ್ರಿ ಮತ್ತೆ. ಅಲ್ಲ, ಇಲ್ಲಿ ಮಾತಾಡ ಅಣ್ಣ, ಇಲ್ಲಿ ಬಾಣ ಅಣ್ಣ, ಬೇಡ ಅಣ್ಣ, ಫೋಟೋದ ಮುಂದೆ ಮಾತಾಡ್ಬೇಕು.
ಗೌತಮ ಬುದ್ಧರ 2568ನೆಯ ಜಯಂತ್ಯೋತ್ಸವದ ಅಂಗವಾಗಿ ಇದು ವೈಶಾಖ ಬುದ್ಧ ಪೂರ್ಣಿಮೆ ಎಂದು ಭಗವಾನ್ ಗೌತಮ ಬುದ್ಧರಿಗೆ ಬುದ್ಧರು ಜನಿಸಿದ ದಿನ, ಜೊತೆಗೆ ಅವರಿಗೆ ಜ್ಞಾನೋದಯವಾದಂಥ ದಿನ ಮತ್ತು ಅವರು ಈ ಒಂದು ಜಗತ್ತನ್ನು ಪರಿತ್ಯಾಗಿಸಿದಂಥ ಮಹಾಪರಿನಿರ್ವಾಣದ ದಿನ. ಇದೊಂದು ಭಗವಾನ್ ಗೌತಮ ಬುದ್ಧರ ಹಾಗೂ ಬುದ್ಧ ಅನುಯಾಯಿಗಳಿಗೆ ವಿಶೇಷವಾದ ವೈಶಾಖ ಪೂರ್ಣಿಮೆ ದಿನವಾಗಿದ್ದು, ಈ ಒಂದು ದಿನದಂದು ನಾವು ರಾಯಚೂರು ಜಿಲ್ಲೆಯ ಬಹುಜನ್ ಸಂಘರ್ಷ ಸಮಿತಿ ವತಿಯಿಂದ ಕಳೆದ ಏಪ್ರಿಲ್ 14ರಿಂದ ಈ ವೈಶಾಖ ಪೂರ್ಣಿಮೆಯವರೆಗೆ ಭೀಮಮಾಲೆಯನ್ನು ಧರಿಸುವುದರ ಮೂಲಕ ನಾವು ಇವತ್ತು ಮಸ್ಕಿಯ ಶಿಲಾಶಾಸನ 5 ಜನ ಭೀಮಮಾಲೆಯನ್ನು ಧರಿಸಿ ಇಂದು ಮಸ್ಕಿಯ ಅಶೋಕ ಶಿಲಾಶಾಸನದಲ್ಲಿ ನಾವು ಇದೊಂದು ಮುಕ್ತಾಯ ಸಮಾರಂಭದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಎಷ್ಟು ಜನ?
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಭೀಮ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಅರ್ಥಪೂರ್ಣವಾಗಿ
ಸತ್ಯ ಸಾರಿದ ನಮೋ ಬುದ್ಧನೇ, ಮನುಜ ಕುಲಕ್ಕೆ ಶಾಂತಿ ಪ್ರೀತಿ ಸಾರಿದಾತನೇ.
ಸತ್ಯ ಸಾರಿದ ನಮೋ ಬುದ್ಧನೇ, ಮನುಜ ಕುಲಕ್ಕೆ ಶಾಂತಿ ಪ್ರೀತಿ ಸಾರಿದಾತನೇ.
ಆಸೆ ಎಂಬ ಅಹಂಕಾರಕ್ಕೆ ಮದ್ದು ನೀಡಿದೆ, ದ್ವೇಷವನ್ನು.
ಜಯಿಸೋ ಶಕ್ತಿ ನೀ ತೋರಿದೆ, ಆಸೆ ಎಂಬ ಅಹಂಕಾರಕ್ಕೆ ಮದ್ದು ನೀಡಿದೆ, ದ್ವೇಷವನ್ನೇ ಜಯಿಸೋ ಶಕ್ತಿ ನೀ ತೋರಿದೆ. ಓ ಬುದ್ಧನೇ, ನಮೋ ಬುದ್ಧನೇ, ಓ ಬುದ್ಧನೇ, ನಮೋ ಬುದ್ಧನೇ, ನಿನ್ನ ಬಿಟ್ಟು ಬದುಕಲಾರೆ ಶಾಂತಿ ದೂತನೇ,
ನಿನ್ನ ಬಿಟ್ಟು ಬದುಕಲಾರೆ ಶಾಂತಿ ದೂತನೇ.
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ,
ಬುದ್ಧಂ ಶರಣಂ ಗಚ್ಛಾಮಿ,
ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ,
ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ,
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ,
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ,
ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ,
ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.
ಮನುಕುಲ.
ಅಸ್ಕಿ ಶಿಲಾಶಾಸನ ದೇವನಾಂಪ್ರಿಯ ಅಶೋಕ ಎಂದು ನಮ್ಮದಾಗಿರುವ ಈ ಸ್ಥಳದಲ್ಲಿ ಈಗಾಗಲೇ ನಮ್ಮ ಕಾರ್ಯಕ್ರಮದ ರೂಪುರೇಷದ ಬಗ್ಗೆ ಹೇಳ್ಬೇಕಂದ್ರೆ, ಈ ಕಾರ್ಯಕ್ರಮವನ್ನು, ಇಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ಈಗ ಪ್ರಾರಂಭದಲ್ಲಿ ನಾವು ತ್ರಿಶರಣ ಮತ್ತು ಪಂಚಶೀಲ ಬುದ್ಧ ವಂದನೆಯನ್ನು ಹೇಳುವ ಮೂಲಕ ಪ್ರಾರಂಭ ಮಾಡಿ ನಂತರ ವೇದಿಕೆ ಕಾರ್ಯಕ್ರಮವಾಗಿ ಮುಂದುಗಡೆ ಮಾಡಲಾಗ್ತದೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಹಿರಿಯರಾದಂಥ ದಲಿತ ಸಂಘಟನೆಯ ಹಿರಿಯ ಹೋರಾಟಗಾರರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ದೊಡ್ಡಪ್ಪ ಮುರಾರಣ್ಣವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಹೋರಾಟಗಾರರು ಮತ್ತು ನಾಡಿನ ಖ್ಯಾತ ಸಾಹಿತಿ ಕವಿಗಳಾಗಿರುವಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಸಿ ದಾನಪ್ಪ ನೀಲಗಲ್ಲಣ್ಣವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಹಲವಾರು ಹೋರಾಟಗಾರರಾಗಿರುವಂಥ ಮತ್ತು ಹಿರಿಯರಾಗಿರುವಂಥ ಲಕ್ಷ್ಮಣ ಜಾನಕಲ್ ಅವರು ಉಪಸ್ಥಿತಿಯಲ್ಲಿರ್ತಾರೆ. ಮತ್ತು ಹನುಮಂತ ಉದ್ಬಾಳ್ ಅವರು ಮತ್ತು ಅಮರೀಶ್ ಬಾದರ್ದಿನ್ ಅವರು, ಮಲ್ಲೇಶ್ ತಡಕಲ್ ಅವರು, ಎಲ್ಲರೂ ಇಲ್ಲಿರುವಂಥ ಎಲ್ಲರೂ ನಾವು ಮತ್ತು Hanumantha kote ಅವರು ಎಲ್ಲರೂ ಉಪಸ್ಥಿತಿಯಲ್ಲಿದ್ದು, ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ತಾಯಂದಿರು ಮತ್ತು ಮಕ್ಕಳು ಮತ್ತು ಯುವಕರು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ತಾ, ಎಲ್ಲರನ್ನು ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈಗ ಪ್ರಾರಂಭದಲ್ಲಿ ತ್ರಿಶರಣ ಮತ್ತು ಪಂಚಶೀಲ ಮತ್ತು ಬುದ್ಧವಂದನೆ ಹೇಳ್ಕೊಂಡು ನಂತರ ನಾವು ಮುಂದಿನ ಏನು ಭೀಮಮಾಲೆ ಕಾರ್ಯಕ್ರಮ ಯಾಕೆ ಮಾಡಬೇಕಾಯ್ತು, ಮತ್ತು 40 ದಿನಗಳ ಅನುಭವ ಏನು, ಮತ್ತು ಈ ಕಾರ್ಯಕ್ರಮವನ್ನು ಹೇಗೆ ಮುಂದುವರಿಸಲಾಗ್ತದೆ ಮುಂದಿನ ದಿನಗಳಲ್ಲಿ ಭೀಮಮಾಲೆಯನ್ನು, ಮತ್ತು ಅದ್ರ ಜೊತೆಗೆ ಮತ್ತು ಇವತ್ತಿನ ವಿಶೇಷ ದಿನ ಬುದ್ಧ ಹುಟ್ಟಿದ್ದು ಈ ಹುಣ್ಣಿಮೆ ವೈಶಾಖ ಪೂರ್ಣಿಮೆ ಹುಣ್ಣಿಮೆ ಉದ್ದೇಶ ವಿಶೇಷ ಏನಂದರೆ, ಬುದ್ಧ ಹುಟ್ಟಿದ್ದು ಇದೇ ಹುಣ್ಣಿಮೆ ದಿನ, ಅಥವಾ ಜ್ಞಾನೋದಯವಾಗಿದ್ದು ಇದೇ ಹುಣ್ಣಿಮೆ ದಿನ, ಮತ್ತು ಅಥವಾ ಪರಿನಿಬ್ಬಾಣ ಹೊಂದಿದ್ದು ಕೂಡ ಇದೇ ಹುಣ್ಣಿಮೆ ದಿನ. ಹಾಗಾಗಿ ಇದು ಬಹಳ ವಿಶೇಷವಾದ ದಿನ. ಹಾಗಾಗಿ ಈ ದಿನವನ್ನು ನಾವು ಬಹಳ ಸಂಭ್ರಮ ಸಡಗರದಿಂದ ಇವತ್ತು ಕಳೆಯೋಣ. ಒಂದು ದಿನ ಅಣ್ಣವರು ಹಿರಿಯವರು ಹೇಳಿದಂತೆ ಇವತ್ತು. ಹಾಗಾಗಿ ಈಗ ತ್ರಿಶರಣ ಪಂಚಶೀಲ ಬುದ್ಧವಂದನೆ ಮುಗಿಸಿದ ಮೇಲೆ ನಾವು ಈ ಹೆಚ್ಚಿನ ಕಾರ್ಯಕ್ರಮವನ್ನು ಮುಂದುಗಡೆ ಮಾಡೋಣ ಅಂತ ಹೇಳ್ತಾ ಈಗ ಬುದ್ಧವಂದನೆ ಮತ್ತು ಪಂಚಶೀಲವನ್ನು ಅಶ್ವಿನಿ ಕಾಂಬ್ಳೆ ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾರೆ.
ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ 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 ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧ.
ಸರ್ವ ಜನರ ಒಳಿತಿಗಾಗಿ, ಬಹುಜನರ ಏಳಿಗೆಗಾಗಿ, ಸಂವಿಧಾನ ಉಳಿಗಾಗಿ, ಭೀಮ ಸಂದೇಶ ಸಾರುವುದಕ್ಕಾಗಿ ಭೀಮಮಾಲೆ ಅಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ರಾಯಚೂರಿನ ಪ್ರಮುಖ ವೃತ್ತ ಡಾಕ್ಟರ್ BR Ambedkar ವೃತ್ತದಿಂದ ಅವತ್ತು ಪ್ರಾರಂಭ ಮಾಡಿ ಸುಮಾರು 40 ದಿನಗಳ ಕಾಲ ಭೀಮಮಾಲೆಯನ್ನು ಹಾಕಿಕೊಂಡು ಮತ್ತು ಪ್ರತಿದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾಷಣಗಳನ್ನು ಓದುವುದು ಮತ್ತು ಕೇಳುವುದು ಮತ್ತು ಅವನ್ನು ಜನರೊಂದಿಗೆ ಮತ್ತೆ ಹಂಚಿಕೊಳ್ಳುವುದು, ಈ ಥರ ನಿರಂತರವಾಗಿ 5 ಜನರಿಂದ ಪ್ರಾರಂಭವಾಗಿ ಸುಮಾರು 40 ದಿನಗಳ ಈ ಕಾರ್ಯಕ್ರಮ ನಿರಂತರವಾಗಿ ನಡೆದು ಇವತ್ತು ಬುದ್ಧ ಪೂರ್ಣಿಮೆ ಅಂಗವಾಗಿ ಇವತ್ತು ಏಪ್ರಿಲ್ 14ರಿಂದ ಮೇ 23ರವರೆಗೆ ಸುಮಾರು 40 ದಿನಗಳಾಗ್ತದೆ. ಈ 40 ದಿನಗಳ ಈ ಭೀಮಮಾಲೆ ಕಾರ್ಯಕ್ರಮವನ್ನು ಇವತ್ತು ಸಮಾರೋಪ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಮತ್ತು ಇವತ್ತು ವಿಶೇಷ ದಿನ ಬುದ್ಧ ವೈಶಾಖ ಪೂರ್ಣಿಮೆಯ ಬುದ್ಧ ಜಯಂತಿ ಅಂಗವಾಗಿ ಇವತ್ತು ಸಮಾರೋಪ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದು.
ಏ ಅಮ್ಮಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯರಾದಂಥ ಮತ್ತು ಹೋರಾಟಗಾರರಾದಂಥ ಶ್ರೀ ದಾನಪ್ಪ ನೀಲಗಲ್ ಮಸ್ಕಿ ಅಣ್ಣವರು ವಹಿಸಿಕೊಳ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾರೆ. ಅದೇ ರೀತಿಯಾಗಿ ಇನ್ನೋರ್ವ ದಾಸಂಸ ಹೋರಾಟಗಾರರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ಹಿರಿಯರಾಗಿರುವಂಥ ದೊಡ್ಡಪ್ಪ ಮುರಾರಿ ಅಣ್ಣನವರು ಕೂಡ ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಆಹ್ವಾನಿಸಿದ್ದೇವೆ. ಅವರು ಕೂಡ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಹಿರಿಯ ಇನ್ನೂ ಹೋರಾಟಗಾರರು, ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯ ರಾಯಚೂರು ಜಿಲ್ಲಾಧ್ಯಕ್ಷರಾದಂಥ ಲಕ್ಷ್ಮಣ್ ಜಾನಕಲ್ಲರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಬೇಕಂತ ವೇದಿಕೆಯಲ್ಲಿ.
ಅದೇ ರೀತಿಯಾಗಿ ಭಾರತೀಯ ದಲಿತ ಪ್ಯಾಂಥರ್ ಮಾನ್ವಿ ತಾಲೂಕು ಅಧ್ಯಕ್ಷರಾದಂಥ ಹನುಮಂತ ಉದ್ಬಾಳ್ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ದಲಿತ ವಿದ್ಯಾರ್ಥಿ ಪರಿಷತ್ ಮಸ್ಕಿ ತಾಲೂಕು ಅಧ್ಯಕ್ಷರಾದಂಥ ಮೌನೇಶ್ ತುಗ್ಲದನ್ನಿ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ದಲಿತ ಸಂಘಟನೆ ಹೋರಾಟಗಾರರು, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸಂಪತ್ ಕುಮಾರ್ ಜಾಗೀರ್ಪನೂರ್ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ದಲಿತ ಸಾಹಿತ್ಯ ಪರಿಷತ್ನ ಮಾನ್ವಿ ಯುವ ಘಟಕ ತಾಲೂಕು ಅಧ್ಯಕ್ಷರಾದಂಥ ಶರಣಕುಮಾರ್ ಮುದ್ದಿಮುಗುಡ್ಡಿ ಇವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಪ್ರಾಧ್ಯಾಪಕರಾಗಿರುವಂಥ ಪ್ರಗತಿಪರ ಚಿಂತಕರಾದಂಥ ಬಾಲ್ಸನ್ ದಿದ್ಗಿ ಸರ್ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇಲ್ಲಿ ಬಾಲ್ವಾಡದಿಂದ ಬಂದಿರುವಂಥ ದಲಿತ ಸಂಘಟನೆಯ ಮುಖಂಡರಾದಂಥ ಗಂಗಾಧರ್ ಹಿಂದಿನ ಮನೆ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಆತ್ಮೀಯರಾದಂಥ ಶಾಂತ ಪುಸ್ತಕಲ್ ಸಿರವಾರ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಕುಮಾರ್ ಕಾತ್ರಿಕಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬೇರೆಣ್ಣವರು ಅವರದೇ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭೀಮ ಮಾಲೆ ಹಾಕಿರುವಂಥ ಯಮನಪ್ಪ ಜಾಗೀರ್ಪನ್ನೂರ್, ಯಮನಪ್ಪ ಜಾಗೀರ್ಪನ್ನೂರ್ ಮತ್ತು ಸೋಮನಾಥ್ ನಾಯಕ್ ಬಲ್ಲಟಿಗಿ ಮತ್ತು ಈರಣ್ಣ ಕೋಸ್ಗಿ, MR ಬೇರಿ, ಜೆ ಶರಣಪ್ಪ ಬಲ್ಲಟಿಗಿ ಇವರು 5 ಜನ ಭೀಮ ಮಾಲೆ ಹಾಕಿದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸರ್ವಧರ್ಮ ಸಮಾಜ ಸೇವಕರಾಗಿರುವಂಥ ಜಿಲ್ಲಾಧ್ಯಕ್ಷರಾಗಿರುವಂಥ Hanumantha kote ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಬೌದ್ಧ ಧಮ್ಮ ಉಪಾಸಕರಾಗಿರುವಂಥ ಅಮರೇಶ್ ಹಿರೇಬಾದಿನಿ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ತಾಯಂದಿರಾಗಿರುವಂಥ ಎಲ್ಲರೂ ತಾಯಂದ್ರಿಗೆ ಅವರೆಲ್ಲರೂ ಸಂತೆಕಲ್ಲೂರು ಗ್ರಾಮದ ತಾಯಂದಿರಾಗಿರುವಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈಗ ಉದ್ಘಾಟನೆಯನ್ನು ತಮಟೆ ಬಾರಿಸುವ ಮೂಲಕ ಮತ್ತು ಭೀಮ ಘೋಷಣೆಗಳನ್ನು ಹಾಕುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಂತ ಕೇಳ್ಕೊಳ್ತೇನೆ.
ಅಭಯ್ ಅಭಯ್ ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಭಗವಾನ್ ಗೌತಮ್ ಬುದ್ಧರಿಗೆ, ಭಗವಾನ್ ಗೌತಮ್ ಬುದ್ಧರಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್.
ಜಯವಾಗಲಿ.
ಬೌದ್ಧ.
ಮುಖಾಂತರ ರಾಯಚೂರಿನಲ್ಲಿ ಅಂಬೇಡ್ಕರ್ ಆಟೋ ಸಲುವಾಗಿ ಹೋರಾಟ ಮಾಡಿದ್ದು. ಸ್ವಲ್ಪ ಸ್ವಲ್ಪ ಅಂಬೇಡ್ಕರ್ ವಿಚಾರಗಳು ಈಗ ಏನು ನಡೀತದೆ ಪೂರ್ಣ ಪ್ರಮಾಣದ ವಿಚಾರ. ಅಂದಿನಿಂದಲೇ ನಮಗೇನಪ್ಪ ಅಂದರೆ ಅರ್ಧ ಸತ್ಯ ಅರ್ಧ ಮಿಥ್ಯೆ. ಅದ್ರ ಮಧ್ಯೆ ನಾವು ಹೋರಾಟ ಮಾಡ್ಕೊಂತ ಬಂದು ಈ ಸಾಮಾಜಿಕ ಹೋರಾಟಗಳನ್ನು ಮಾಡಿದ್ವಿ, ಭೂ ಹೋರಾಟಗಳನ್ನು ಮಾಡಿದ್ವಿ, ನ್ಯಾಯದ ಹೋರಾಟಗಳನ್ನು ಮಾಡಿದ್ವಿ. ಆದರೆ ಜನರು ಯಥಾಸ್ಥಿತಿಯಲ್ಲಿದ್ದಾರೆ. ಇಷ್ಟಕ್ಕೆ ಬದಲಾವಣೆ ಬೇಕಲ್ಲ.
ಬದಲಾವಣೆ ಬೇಕಂತಂದರೆ ವಿಚಾರದಲ್ಲಿ ಸತ್ಯ ಇದ್ದರೆ ಅದು ಜಲ್ದಿ ಅದು ಹರಡ್ತೈತೆ. ಯಾಕಂದರೆ ಈ ಹಿಂದೆ ಕಾನ್ಸಿರಾಮರ ಹೋರಾಟ ಏನೆಲ್ಲ ಉತ್ತರ ಪ್ರದೇಶದಲ್ಲಿ ಹೋಯ್ತಲ್ಲ, ಬುದ್ಧ ನಡ್ಕೊಂಡ ಹೋದವರು ಅವರು. ಹಂಗಾಗಿ ಅಲ್ಲಿ 4 ಸಲ ನಮ್ಮವರು ರಾಜ್ಯಾಡಳಿತ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಇಲ್ಲಿ ನಾವು ಒಂದು MLA ಆಗ್ಬೇಕಾದ್ರೆ ಭಾಳ ತ್ರಾಸ ಪಡ್ತಿದ್ವಿ. ಯಾಕಂದರೆ ಒಕ್ಕಟ್ಟಿಲ್ಲ ನಮ್ಮ ಹತ್ರ, ವಿಚಾರಗಳ ಸ್ಪಂದನೆ ಇಲ್ಲ. ಅದೇ ನಾವು ವಿಚಾರ ಮಾಡಿದ ರಾಯಚೂರಲ್ಲಿ ಎಬೋಲೋ ಕಾರ್ಯಕ್ರಮ ಬಂದಾಗ ನನಗೆ ಅನಿಸಿ ಈ ವಿಚಾರಗಳು ನಮ್ಮ ಮೊದಲೇ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ನಾವು ನಮ್ಮ ಜನಾಂಗ ಆಯ್ತು, ನಮ್ಮಿದು ನಾವು ಉತ್ತರ ಪ್ರದೇಶದೊಳಗೆ ಮುಟ್ತಿದ್ವಿ ಅಂತಕ್ಕಂಥ ವಿಚಾರ ನನಗೆ ಅರ್ಥ ಆಯಿತು. ಈಗೇನು ಮಾಡ್ತಾ ಇದ್ವಲ್ಲ ವಿಚಾರ, ಈ ವಿಚಾರ ಜೊತೆಗೆ ನಮ್ಮವರಿಗೆ ಆರ್ಥಿಕವಾಗಿ ಸಬಲರಾಗಬೇಕು, ರಾಜಕೀಯವಾಗಿ ಪ್ರಬಲರಾಗಬೇಕು. ಆಗ್ಬೇಕಾದ್ರೆ ಅಂಬೇಡ್ಕರ್ ವಿಚಾರಧಾರೆ ಬಿಟ್ಟು ಬೇರೆ ವಿಚಾರಧಾರೆ ಇಲ್ಲ. ಈ ದೇಶದಲ್ಲಿ ಏನು ನಡೆಯಕತ್ತಿದೆ ಅಂದರೆ ಎಲೆಕ್ಷನ್ದಲ್ಲಿ ನೋಡ್ರಿ ಕೂಡ ನೋಡ್ರಿ, ಒಂದು ಕಡೆ ಸಂವಿಧಾನ ಅಂತಾರ, ಒಂದು ಕಡೆ ಸಂವಿಧಾನ ವಿರೋಧಗಳಿದ್ದಾರೆ. ಇವೆರಡೇ ವರ್ಗ ಈಗಾಗಿ ಸೃಷ್ಟಿಯಾಗಿರೋದು ಈಗ. ಆ ನಿಟ್ಟಿನಲ್ಲಿ ನಾವು ಅಂಬೇಡ್ಕರ್ನ ನಾವು ಹೆಚ್ಚು ಒಪ್ಕೊಂಡಿದ್ರೆ, ಅವನ ಏನು ವಿಚಾರಗಳೆಲ್ಲ ಅವರಿಂದ ಓದಿದಾದರೆ ನಮಗೆ ಜಯ ಖಂಡಿತ ಸಿಗ್ತದೆ. ಯಾಕಂದರೆ ಈ ಜಗತ್ತಿನ ಅತಿ ಎತ್ತರದ ಮೂರ್ತಿ ಯಾರ್ದಂದ್ರೆ ವಿಜಯವಾಡದಲ್ಲಿ 206 ಫೀಟ್ ಇದೆ. ಅದು ಈಗ ಏನಾಗ್ತದೆ ಅಂದ್ರೆ ಚೀನಾ ದೇಶಕ್ಕೆ ಹೋಗಿ ನಾವು ಅಂಬೇಡ್ಕರ್ ಅಲ್ಲಿ ಏನಪ್ಪ ಅಂದ್ರೆ 450 ಫೀಟು. ಅಂದ್ರೆ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಅಂಬೇಡ್ಕರ್ನ ಒಪ್ಕೊಂಡು ಬಿಟ್ಟಿದ್ದಾವೆ. ಈಗ ಬುದ್ಧ ಧರ್ಮಕ್ಕೆ ಬಂತು ಅಂದ್ರೆ ಏನಂತಂದ್ರೆ ಬುದ್ಧ ಧರ್ಮದಲ್ಲೇ ಸತ್ಯ ಇದೆ. ನಮ್ಮನ್ನ ಮೂರ್ಖರು ಮಾಡಿ ದೇವರು ದಿಂಡರು ಮಾಡಿ ಕೇಸಿ ನಮ್ಮನ್ನ ಶೋಷಣೆ ಮಾಡಿ ನಮ್ಗೇನು ಗೊತ್ತಾಗಲಾರ್ದಂಗ ಮೌಢ್ಯಗಳಲ್ಲಿ ತುಂಬಿ ಬೆಳ್ಕೊಂಡಿದ್ದಾರೆ. ಇವತ್ತು ಕೂಡ ನಾವು ಮೌಢ್ಯದಲ್ಲಿ ಇದ್ದೀವಿ. ಆ ಮೌಢ್ಯ ಬಿಟ್ಟು ಬರ್ಬೇಕಾದ್ರೆ ಬುದ್ಧನೇ ನಮಗೆ ಸಾಂಸ್ಕೃತಿಕ ನಾಯಕ. ಬಸವಣ್ಣ ಹೆಂಗಂತಲ್ಲ, ಅದಂಗ ಬುದ್ಧ ನಮಗೆ ಸಾಂಸ್ಕೃತಿಕ ನಾಯಕ ಆತನ. ಎಲ್ಲ ದೇಶಕ್ಕೂ ಬುದ್ಧ ಬೇಕು. ಬುದ್ಧ ಯಾಕಂದ್ರೆ ಶಾಂತಿ ಪ್ರಿಯ ಆತ, ಸತ್ಯವನ್ನೇ ಹೇಳ್ದತ. ನಾನು ಹೇಳಿದ್ರೆ ನಿಮಗೆ ಅರ್ಥ ನಿಮಗೆ ಇದಾಗ್ಬೋದು, ದೇವರು ಇಲ್ಲ ಅಂತ ಹೇಳ್ಬಿಡ್ತಾನೆ ಬುದ್ಧ. ದೇವ್ರು ಎಲ್ಲಿದ್ದಾನೆ? ದೇವರು ಹೆಂಗಂತಂದ್ರೆ ನೈತಿಕ ಮೌಲ್ಯಗಳೇನಿದಾವಲ್ಲ ಅವೇ ನಮಗೆ ಇದಾಗ್ತಾವ ಅಂತ ಹೇಳ್ತಾನೆ. ಅದ್ರಲ್ಲಿ ನಾವು ನಡ್ಕೊಂಡ್ಬಿಟ್ರೆ ನಮಗೆ ಪ್ರಜ್ಞೆ ಬರ್ತೈತೆ. ಪ್ರಜ್ಞೆ, ಶೀಲ, ಸಮಾಧಿ ಅಂತಕ್ಕಂಥ ವಿಚಾರಗಳು, ಪಂಚಶೀಲ ತತ್ವಗಳು, ಆಮೇಲೆ ಕುಡಿಬಾರ್ದು, ಮದ್ಯಪಾನ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ಏನು ವಿಚಾರಗಳಿದಾವೆ ಹಿಂದಿನಿಂದ ಬಂದವು. ಆ ವಿಚಾರಗಳನ್ನು ಬಸವಣ್ಣ, ಬುದ್ಧನಿಂದ ಬಂದವು ಬಸವಣ್ಣ ಅಂತ ಹೇಳಿರ್ಬೋದು, ಯಾರೇ ಹೇಳಿರ್ಬೋದು. ಆ ಕಾರಣಕ್ಕಾಗಿ ಇನ್ನೂ ಹಲವಾರು ವಿಚಾರಗಳು, ಬುದ್ಧ ವಿಚಾರ ಭಾಳ ಹತ್ತಿರ ಇದ್ದಾವೆ. ಅವನ್ನ ಎಲ್ಲರೂ ಯಾಕಂದರೆ ಕತ್ತಲೆಯಿಂದ ನಾವು ಬೆಳಕಿಗೆ ಬರೋಕತ್ತೀವಿ. ನಾವು ಬೆಳಕಿಗೆ ಬಂದಾಗ ಎಲ್ಲರೂ ಕೂಡ ಕತ್ತಲದ ಅರಿವಾಗಿ ಬೆಳಕಿಗೆ ಬರಲೇಬೇಕು. ಈ ವಿಚಾರ ಇಟ್ಕೊಂಡು ಏನು ಬೇರೆಯವರು ಮತ್ತು ಶರಣಪ್ಪವರು ಏನು ಮಾಡಕತ್ತಾರ, ಅದ್ರ ಜೊತೆಗೆ ದಾನಪ್ಪವರು ನಾವು ಇವ್ರ ಜೊತೆಗೆ ಕೂಡಿ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದನ್ನು ಹೆಚ್ಚೆಚ್ಚಿಗೆ ನಾವು ಪ್ರಚಾರ ಮಾಡೋದ್ರ ಮುಖಾಂತರ ಸಾಮಾಜಿಕ ಪರಿವರ್ತನೆಗೆ ಕಾರಣರಾಗಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮೋ ಬುದ್ಧಾಯ.
ಈಗ ಭೀಮಮಾಲೆ ನಮ್ಮ ಮಿತ್ರರಾದಂಥ ಒಬ್ಬರು ಹಳೆಯ ಆಗಬೇಕು, ಮಹಾಂತೇಶ್ ಅಂತೇಳಿ. ಅವರು ನನಗೆ ಭಾಳ 5 ವರ್ಷಗಳಿಂದ ಹೇಳ್ತಾ ಇದ್ದರು, ಈ ಭೀಮಮಾಲೆ ಯಾಕೆ ಸ್ಟಾರ್ಟ್ ಮಾಡಬಾರ್ದು ನಾವು ರಾಯಚೂರಲ್ಲಿ ಮಾಡೋಣ, ಅದ್ರ ಬಗ್ಗೆ ನನಗೇನು ಅಷ್ಟು ಗೊತ್ತಿಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಯಾವ ರೀತಿ ಮಾಡೋಣ ಅಂತೇಳಿ ಮಾಡೋಣಪ್ಪ, ಮಾತಾಡೋಣ ಇದ್ರ ಬಗ್ಗೆ ಅಂತೇಳಿ. ಅವ್ರು ಏನು ಹೇಳಿದರು, ನೀನು ಫಸ್ಟ್ ಸ್ಟಾರ್ಟ್ ಮಾಡಪ್ಪ, ಆಮೇಲೆ ಎಲ್ಲರೂ ನಾವೆಲ್ಲ ಮಾಡ್ತೀವಿ ಅಂತ. ಒಬ್ಬನೇ ನಾನು ಮಾಡೋಂಗಿಲ್ಲ, ನೀವೆಲ್ಲರೂ ನನ್ನ ಜೊತೆ ಬಂದರೆ ನಾನು ಮಾಡ್ತೀನಪ್ಪ ಅಂತ ವರ್ಷ ವರ್ಷ ಹೇಳ್ತಿದ್ರು. ಅದು ಆಗಲಿಲ್ಲ. ಹಾಕ್ಬೇಕು ಹಾಕ್ಬೇಕನ್ನೋ ವಿಚಾರ ತಲೆಯಲ್ಲೇ ಉಳಿದಿತ್ತು. ಸರ್ ಅವರು, ಬೇರೆ ಸರ್ ಅವರು, ಶರಣಪ್ಪ ಸರ್ ಅವರು ಫೋನ್ ಮಾಡಿದ್ರು, ನಾವು ಈ ಥರ ಮಾಡಕತ್ತೀವಿ, ನೀನು ಆಗ್ತಿದೇನಂದ್ರು. ಏ ಭಾಳ ಸಂತೋಷ ಸರ್, ಆಗ್ತೀನಿ. ಇದರಲ್ಲಿ 40 ದಿನ ಒಂದು ಜಾಗದಲ್ಲಿ ನಾವೆಲ್ಲ ಸೇರಿ ಇರಬೇಕೇನು, ಬೇರೆ ಬೇರೆ ಕೆಲಸಗಳು ಇರ್ತಾವೆ, ನಮ್ಗೆ ಒತ್ತಡಗಳು ಇರ್ತಾವೆ ಅಂತ ಹೇಳಿದೆ. ಇಲ್ಲ, ತಮ್ಮ ತಮ್ಮ ಮನೆಯಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಬುದ್ಧನ ಸಂದೇಶಗಳು, ಅಂಬೇಡ್ಕರ್ ವಿಚಾರಗಳು ಮೊದಲು ನಾವು ತಿಳ್ಕೊಬೇಕು, ತಿಳ್ಕೊಂಡ ನಂತರ ಬೇರೆಯವ್ರಿಗೆ ತಿಳಿಸ್ಬೇಕನ್ನೋ. ಮತ್ತು ಭಾಳ ಸಂತೋಷ ಆಯ್ತು. ಆಯ್ತು ಸರ್ ಮಾಡೋಣ, ನಾನು ಸೇರ್ತೀನಿ ಅಂತೇಳಿ ನಾವು ಸೇರಿದ್ವಿ. ಈ ಸೇರಿ ಕೆಲವು ವಿಚಾರಗಳನ್ನು ನಾವು ಮೊಬೈಲ್ನಲ್ಲಿ
ಹೇಳ್ಬೇಕಂತ ಪ್ಲಾನ್ ಮಾಡಿದ್ರು. ಯಾಕಂದ್ರೆ ರಾಜ್ಯಾಧಿಕಾರ ಬಂದಾಗ ರಾಜ್ಯಾಧಿಕಾರ ಹೆಂಗ ಮಿಸ್ಯೂಸ್ ಆಗ್ತದೆ ಅನ್ನೋದು ಸಹ ನೋಡ್ಬೇಕಾಗ್ತದೆ. ಹಾಗಾಗಿ ಬಂಧುಗಳೇ, ಅಂಬೇಡ್ಕರ್ ಅವರು ಬುದ್ಧ ಧರ್ಮದ ಕಡೆ ಹೋಗಿರೋದು ನಿಮ್ಮನ್ನ ರಾಜರಾಗಿ ನೋಡ್ಬೇಕನ್ನಂಥದ್ದು, ಶಾಶ್ವತ ರಾಜರಾಗಿ ನೋಡ್ಬೇಕನ್ನಂಥದ್ದು. ಯಾಕಂದ್ರೆ ಅಶೋಕ ಸಾಮ್ರಾಟ್ ಅಶೋಕರಿದ್ದಾರಲ್ಲ, ಅಶೋಕ ಚಕ್ರವರ್ತಿ
ಮಾಡ್ತಾರೆ. ಯಾವುದಾದ್ರೂ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾರಂದ್ರೆ ಅದು ಬುದ್ಧನ ಜಯಂತಿ ಅಷ್ಟೇ ಹೊರತು ಮತ್ತಿನ್ಯಾರ್ದು ಮಾಡೋದಿಲ್ಲ. ಯಾಕಂದರೆ ಇಡೀ ಪ್ರಪಂಚಕ್ಕೆ ತನ್ನ ಶಾಂತಿಯನ್ನು ಪ್ರೀತಿಯನ್ನು ಕೊಟ್ಟಂಥ ಬುದ್ಧ ಯಾವತ್ತಿಗೂ ಕೂಡ ಇರುತ್ತಲ್ಲ ಮೇಲೆ ಇರ್ತಾನೆ. ಆ ಕಾರಣದಿಂದ ಬುದ್ಧ ಎಲ್ಲಿರ್ತಾನೆ ಅಲ್ಲಿ ಬೆಟ್ಟ ಇರ್ತದೆ. ಆ ಕಾರಣದಿಂದ ಮಸ್ಕಿಯಲ್ಲಿ ಕೂಡ ಇದು ಬುದ್ಧನ ನಾಡು ಅಂತ ಅನ್ನೋದಕ್ಕೆ ನಮಗೊಂದು ಕ್ಲೂ ಸಿಕ್ಕದ. ಅಶೋಕ ಇಲ್ಲಿ ತಿರುಗಾಡ್ಯಾನ. ಅಶೋಕನ ಈ ನಾಡಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಂದ್ರೆ ನಾವೆಲ್ಲರೂ ಕೂಡ ಏನಂತಾರ ಬೌದ್ಧರ ಅನ್ಯಾಯಗಳು ಮತ್ತು ನಾವು ಪುಣ್ಯವಂತರು ಕೂಡ, ಯಾರಿಗಿಂತ ಅವಕಾಶ ಸಿಕ್ಕಿಲ್ಲ ಈ ದಿವಸ. ಆ ಕಾರಣ ಈ ಈ ಈ ಕಾರ್ಯಕ್ರಮವನ್ನು ಮುಂದಿನ ದಿನಮಾನಗಳಲ್ಲಿ, ಬಹುಶಃ ಮುಂದಿನ ದಿನಮಾನಗಳಲ್ಲಿ ನಾವು ವಿಜೃಂಭಣೆಯ ಆಚರಣೆ ಮಾಡೋಣ. ಮತ್ತೆ ಬುದ್ಧನ ಕಡೆಗೆ ನಮ್ಮ ನಡಿಗೆ ಆಗಲಿ, ಯಾವ ರೀತಿ ಹಾಕಿಸಿ ಬಾಬಾ ಸಾಹೇಬರು ಪ್ರತಿಯೊಂದು ಹಳ್ಳಿಯಲ್ಲಿ ಮನೆ ಮನೆಗೆ ಒಯ್ಯಕತ್ತಿರಲ್ಲ, ಶರಣಪ್ಪವರು ಮತ್ತು ಬೇರೆಯವರು, ಬುದ್ಧನ ನಡಿಗೆ ನಮ್ಮ ನಡಿಗೆ ಆಗಲಿ. ಆ ಕಾರಣ ಬುದ್ಧನ ಮಾರ್ಗದಲ್ಲಿ ನಡೆದಾಗ ಈ ದೇಶದಲ್ಲಿ ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸ ಇರ್ತದ. ಆ ಕಾರಣದಿಂದ ಯುದ್ಧವನ್ನೇ ಜಯಿಸಿದಂಥ ಅಶೋಕನ ಪರಿವರ್ತನೆ ಮಾಡಿದಂಥ ಯಾವುದಾದ್ರೂ ಇದ್ದರೆ ಅದು ಬುದ್ಧ ಧರ್ಮ ಮತ್ತು ಬುದ್ಧನ ಸಂದೇಶ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಬುದ್ಧರ ಅನ್ಯಾಯಗಳು ನಾವು ಗೊತ್ತಿರಲಾರ್ದೇ ನಾವು ಈ ಬುದ್ಧ ಅನ್ಯಾಯಗಳಾಗಿ ನಾವು ಪಾಲನೆ ಮಾಡ್ತಿರ್ತೀವಿ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಬುದ್ಧರ ಆಶೀರ್ವಾದ ಇರಲಿ, ಬುದ್ಧ ಧಮ್ಮದ ಒಂದು ಸಂದೇಶಗಳು ನಿಮ್ಮ ಮನೆ ಮನೆಯಲ್ಲಿ ಬೆಳಗಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್. ಊಟ ಐತೆ, ಊಟ ಮಾಡಿಕೊಂಡು.
ಅವರಿಗೆ, ಸಮತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಿಳಾ ವಿಮೋಚಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್. ಬುದ್ಧ ದೊರೆ ಅಶೋಕ್ ಸಾಮ್ರಾಟ್ ಅಶೋಕರಿಗೆ, ಬುದ್ಧ ಮಹಾರಾಜ ಸಾಮ್ರಾಟ್ ಅಶೋಕರಿಗೆ, ಕ್ರಾಂತಿಕಾರಿ ಬಸವಣ್ಣ ಅಣ್ಣ ಬಸವಣ್ಣ ಅವರಿಗೆ, ಸಾಮಾಜಿಕ ಕ್ರಾಂತಿಯನ್ನು ನಡೆಸಿರ್ತಕ್ಕಂಥ ಕ್ರಾಂತಿಕಾರಿ ಅಣ್ಣ ಬಸವಣ್ಣ ಅವರಿಗೆ, ವಿಶ್ವಜ್ಯೋತಿ ಬಸವೇಶ್ವರ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಕ್ರಾಂತಿಕಾರಿ ಬಸವೇಶ್ವರ ಅವರಿಗೆ, ಸಮತಾವಾದಿ ಬಸವೇಶ್ವರ ಅವರಿಗೆ, ವಚನಕಾರ ಬಸವಣ್ಣ ಅವರಿಗೆ,
ಓಕೆ.
ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಮಾತಾ ರಮಾಬಾಯಿಗೆ, ಮಾತಾ ರಮಾಬಾಯಿಗೆ, ಮಾತಾ ಭೀಮಾಬಾಯಿಗೆ, ಮಾತಾ ಮಹಾಮಾಯಿ ಮಾಯಾದೇವಿಗೆ.
ರೈಟಾ?
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಹಿರಿಯರು, ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ದಾನಪ್ಪಣ್ಣವರೇ, ಮತ್ತು ಈ ಕಾರ್ಯಕ್ರಮವನ್ನು ಕಂದರಿ ಬಾರಿಸೋದ್ರ ಮೂಲಕ, ಘೋಷಣೆ ಕೂಗೋದ್ರ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥ ಹಿರಿಯರಾದಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ದೊಡ್ಡಪ್ಪಣ್ಣ ಮುರಾರಿ ಅವರೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಬುದ್ಧನ ಅನುಯಾಯಿಗಳೇ, ಅಂಬೇಡ್ಕರ್ ಅನುಯಾಯಿಗಳೇ, ಬಂಧುಗಳೇ, ಈ ಕಾರ್ಯಕ್ರಮದ ಬಗ್ಗೆ ಶಾಣಪ್ಪ ಅವರು ಹೇಳಿದರು. ನಾವು ಕಳೆದ ಸಲ ಅಂಬೇಡ್ಕರ್ ಅವರು 1935ರಲ್ಲಿ ಯವೋಲಾ ಅನ್ನುವಂಥ ಪ್ರದೇಶದಲ್ಲಿ ಒಂದು ಘೋಷಣೆ ಮಾಡ್ತಾರ. ಆ ಘೋಷಣೆ ಅವರು ಉಚ್ಚಾರಣೆ ಮಾಡಿರ್ತಾರೆ. ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ ಅನ್ನೋಂಥ ಘೋಷಣೆ. ಅಂಬೇಡ್ಕರ್ ಅವರಂತರು ಹೇಳೋಗ್ಬಿಟ್ರು. ಅದನ್ನು ಪುನಃ ನಾವು ಅಂಬೇಡ್ಕರ್ ಅನುಯಾಯಿಗಳನ್ನ ಅವ್ರು ನಾವನ್ನ ಒಂದ್ಸಲ ಹೇಳ್ಬೇಕಲ್ಲ. ಹೇಳಿದ್ರೆ ಕನಿಷ್ಠ ಅವ್ರ ದಾರಿನಲ್ಲಿ ಹೋಗಕ್ಕ ಪ್ರಯತ್ನ ಮಾಡ್ದಂಗೆ ಆಗ್ತದೆ, ತೀರ್ಮಾನ ಮಾಡ್ದಂಗೆ ಆಗ್ತದ. ಆ ತೀರ್ಮಾನ ಮಾಡೋಣ ನಾವು ಮಾಡೋಣ ಅಂತ ಶರಣಪ್ಪ ನಾವು ಮಾತಾಡಿದ್ವಿ. ಇಲ್ಲ, ಇದು ಕಾರ್ಯಕ್ರಮ ಚೆನ್ನಾಗಿದೆ, ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಕ್ಟೋಬರ್ 14 ಅದಿರೋದು, ವಿಜಯದಶಮಿಯಿಂದ 13, ಅಕ್ಟೋಬರ್ 13 ಆ ಘೋಷಣೆ ಮಾಡಿರ್ತಕ್ಕಂಥ ದಿನಾಂಕ. ಆ 13 14ರಂದು ನೀವು ನೋಡಿ, ಸಾಮಾನ್ಯವಾಗಿ 13 14ಕ್ಕೆ ವಿಜಯದಶಮಿ ಬರ್ತದೆ. ವಿಜಯದಶಮಿಗೂ ಮತ್ತು ಆ ಘೋಷಣೆಗೂ ಸಂಬಂಧ ಇದೆ. ಅಂಬೇಡ್ಕರ್ ಅವರು ಸಹ 1956ರಲ್ಲಿ ಅಕ್ಟೋಬರ್ 14ರಂದು ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರ. ಅವತ್ತು ಸಹ ಅದು ವಿಜಯದಶಮಿ ದಿನ ಆಗಿತ್ತು. ನಾವು ದಿನ
ಏನಪ್ಪ ನೀಲಿ ಕಲರ್ ಡ್ರೆಸ್ ಹಾಕಂತಾನೆ, ಸೇಮ್ ಸೇಮ್ ಬ್ಲೂ ಬ್ಲೂ ಅಂತ ಕೇಳ್ತಾನೆ. ಎಲ್ಲರ ಮುಂದೆ ಕೇಳ, ಎಲ್ಲದಕ್ಕೆ ಕೇಳ.
ಅದು ನಾನೇ ಬದುಕಿರೋ ತನಕ ಅದು ಸಾವು ನನ್ನ ಹತ್ರ ಬರಂಗಿಲ್ಲ, ಅದು ಬಂದ ಹತ್ರ ನಾನಿರೋದಿಲ್ಲ ಅಂತ ಅದೇ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಹೌದಿಲ್ಲ? ಹೌದಿಲ್ಲ? ಅದು ಬಂದಾಗ ನಾವಿರಂಗಿಲ್ಲ, ಆದ್ರೆ ನಾವು ಜೀವಂತ ಇರೋ ತನಕ ಅದನ್ನ ಬರಕ್ ಬಿಡೋದಿಲ್ಲ ಅಂತ ನಾನು. ಮತ್ತೆ ನಿಮ್ಗೆ ಗೊತ್ತಿರಲಿ, ನಾವು ಅನ್ಕೊಂಡಿದ್ವಿ, ಬುದ್ಧ ಹೇಳ್ತಾನ, ನೀನೇನ್ ಹೇಳ್ಕೊಳ್ತಿ, ನೀನೇನ್ ಅನ್ಕೊಳ್ತಿದ್ದೆ ಅದನ್ನ ಸಾಧಿಸ್ತಿದ್ದಿ, ಎಲ್ಲ ನೀನೇ ಅಂತ ಹೇಳ್ತಾನೆ. ಎಲ್ಲ ನೀನೇ, ಎಲ್ಲ ನೀನೇ ಅಂತ ಹೇಳ್ತಾನೆ. ಹಂಗಾಗಿ ನಾನು ಅನ್ಕೊಂಡಿದ್ದೀನಿ 108 ವರ್ಷ ಬದುಕ್ಬೇಕಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿರಲ್ಲ, 108 ವರ್ಷ, 108 ವರ್ಷ ಬದುಕ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಬದುಕ್ತಾನಂತ ವಿಶ್ವಾಸ ಇದೆ. ಆಗ್ತದಂತ ಹೇಳ್ತಾರ. ಹಂಗೆ ಸಾದ್ರ ಹೇಳ್ತಾರಲ್ಲ ನಮ್ಗೆ, ಸಾದ್ರ ಏನ್ ಹೇಳ್ತಾರ? ಶಿವ ನಿನ್ನಲ್ಲಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರೆ ಇಲ್ಲ, ಶಿವ ಎಲ್ಲೇ ಇಲ್ಲ. ಇದು ಹಾಡು ಕೇಳಿದಾಳ? ಇದು ಯಾರು ಹೇಳ್ಯಾರ ಮೂಲ ಅಂದ್ರೆ ಬುದ್ಧ ಹೇಳಣ. ಬುದ್ಧ ಏನ್ ಹೇಳ್ತಾನ? ಅಪ್ಪ ದೀಪೋಭವ, ನಿನಗೆ ನೀನೇ ದೀಪವಾಗು, ಸ್ವಯಂ ಪ್ರಕಾಶಿಸ ಅಂತ ಹೇಳ್ತಾನ. ನಿನ್ನೊಳಗಡೆ ಇದ್ದಾನ. ಅದಕ್ಕೆ ಬುದ್ಧ ಹೇಳ್ತಾನ, ಬುದ್ಧ ನಾನು ಮೊದಲಿಗನಲ್ಲ, ಬುದ್ಧ ನಾನು ಮೊದಲ ಬುದ್ಧನೂ ಅಲ್ಲ ಮತ್ತು ಕೊನೆ ಬುದ್ಧನೂ ಅಲ್ಲ. ಹಿಂದಕ್ಕೆ ಎಷ್ಟೋ ಜನ ಬುದ್ಧರು ಆಗಿ ಹೋಗಿದ್ದಾರ, ಮುಂದೆ ಎಷ್ಟೋ ಜನ ಬುದ್ಧರು ಬರೋರಿದ್ದಾರ ಅಂತ ಹೇಳ್ತಾನ ಆತನ. ಆತನ ವಾಕ್ಯದಲ್ಲಿ ಈಗ ಮುಂಜಾನೆ ಮಾತಾಡುದು, ಏಚ ಬುದ್ಧ ಅತೀಚಾಚ ಏಚ ಬುದ್ಧ ಅನಾಗತ ಪಚ್ಚುಪನಾಚೆಯೇ ಬುದ್ಧ ಅಹಂ ಒಂದಾಮಿ ಸಬ್ಬದ. ಹಿಂದೆ ಬಂದಿರುವಂತ ಬುದ್ಧರಿಗೆ, ಮುಂದೆ ಬರಲಿರ್ತಕ್ಕಂಥ ಬುದ್ಧರಿಗೆ, ಈಗಿರುವಂತ ಬುದ್ಧರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾನೆ. ಅಂದ್ರೆ ಬುದ್ಧ ಏನ್ ಹೇಳ್ತಾನ, ಹಿಂದೆ ಆಗೋಗಿದಾರ, ಮುಂದೆನೂ ನೀವು ಆಗ್ಬೋದು, ಮುಂದೆನೂ ನೀವು ಆಗ್ಬೋದು ಅಂತ ಹೇಳ್ತಾನೆ. ಯಾಕಂದ್ರೆ ಬುದ್ಧನ ಅಂಶ ಎಲ್ಲರಲ್ಲಿ ಇದೆ, ಪ್ರತಿಯೊಂದು ಜೀವಿನಲ್ಲಿ ಬುದ್ಧನ ಅಂಶ ಇದೆ, ನೀವು ಬುದ್ಧ ಆಗ್ಬೋದು. ಅದಕ್ಕೆ ಬುದ್ಧ ಹೇಳ್ತಾರ, ನಾನು ಮುಕ್ತಿದಾತ ಅಲ್ಲ, ನಾನು ಮುಕ್ತಿದಾತ ಅಲ್ಲ, ಮಾರ್ಗದಾತ. ಮುಕ್ತಿದಾತ ಅಲ್ಲ, ನಾನು ಮಾರ್ಗದಾತ. ಅಷ್ಟಾಂಗ ಮಾರ್ಗ ತೋರಿಸಿನಿ, ಆ ಮಾರ್ಗಗಳನ್ನ ಕರೆಕ್ಟಾಗಿ ಅನುಸರಿಸಿದ್ರೆ ನನ್ನಂಗ ಆಗ್ಬೋದು ಅಂತ ಹೇಳಿ. ಹಾಗಾಗಿ ಬುದ್ಧನ ಮಾರ್ಗದಲ್ಲಿ ನಡೆಯೋದು ಇದೆಯಲ್ಲ, ಬಾಬಾ ಸಾಹೇಬ್ರ ದಾರಿನಲ್ಲಿ ನಾವು ಹೊಂಟಿದ್ವಿ. ಆಮೇಲೆ ಕೊನೆ ಬಹಳ ನಾನು ಮಾತಾಡ್ಲಿಕ್ಕೆ ಶಾಣಪ್ಪನ 20 ನಿಮಿಷ ಅಂತ ಹೇಳಿದಾನೆ, ಬಟ್ ಇವತ್ತು ಬಹಳ ಸುಸಂದರ್ಭ, ಇವತ್ತು ಮಾತಾಡ್ಬೇಕಂತ ನಮ್ಗನ್ಸಿದೆ. ಯಾಕಂದ್ರೆ ಇದು ಬಹಳ ವಿಶೇಷವಾದಂತ ದಿನ ಇದೆ. ಆಗ್ಲೇ ಹೇಳಿದ್ರಲ್ಲ, ಇವತ್ತು ಬುದ್ಧ ಹುಟ್ಟಿದ ದಿನ, ಬುದ್ಧನಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ದಿನ, ಮತ್ತು ಬುದ್ಧ ಇದೇ ದಿನದಂದು ಸಾಯ್ತಾನ, ಪರಿನಿಬ್ಬಾಣವಂತನ. ಮೂರು ಘಟನೆಗಳು ಒಂದೇ ದಿನ ಆಗೋದು ಬುದ್ಧನ ಜೀವನದಲ್ಲಿ ಬಿಟ್ಟರೆ ಮತ್ತಾರಲ್ಲಿ ಪ್ರಪಂಚದಲ್ಲಿ ಆಗಿಲ್ಲ. ಬುದ್ಧನ ಒಬ್ಬನೇ ಹುಟ್ಟಿರೋದು ಅದೇ ದಿನ, ಸತ್ತಿರೋದು ಅದೇ ದಿನ, ಆತನಿಗೆ ಜ್ಞಾನೋದಯ ಆಗಿರೋದು ಅದೇ ದಿನ. ಮತ್ತೆ ಆತ ಶಾಂತಿಯನ್ನ, ಮಮತೆಯನ್ನ, ಸಮಾನತೆಯನ್ನ, ಕರುಣೆಯನ್ನ ಬಿತ್ತ. ಇವತ್ತು ಯಾವ್ಯಾವ ದೇಶಗಳು ಬುದ್ಧನನ್ನು ಒಪ್ಕೊಂಡಿದಾವ, ಅವು ಸೂಪರ್ ಫಾಸ್ಟ್ ದೇಶಗಳಾಗಿದಾವ. Super fast Japan, Germany, Korea ಅವೇನಿದಾವಲ್ಲ super fast ದೇಶಗಳು, ಅಷ್ಟೊಂದು ಪವರ್ಫುಲ್ ದೇಶಗಳಾಗಿದ್ದಾವ. ಯಾಕಾದವು ಸೂಪರ್ ಫಾಸ್ಟ್ ದೇಶಗಳು? ಯಾಕಾದವು ಅಂದ್ರೆ ಯಾವ ದೇಶದಲ್ಲಿ ಶಾಂತಿ, ಪ್ರೀತಿ, ನೆಮ್ಮದಿ.